ಏಯ್.
ಕುರಿಗಾಯಿ ಜನರಿಗಾಗಿ ನಡೀತಕ್ಕಂತ ಒಂದು ಹೋರಾಟ ಬೆಂಗಳೂರಿನ ಫ್ರೀಡಂ ಪಾರ್ಕದಲ್ಲಿ ಈ ತಿಂಗಳ ಅಂದ್ರೆ ಆಗಸ್ಟ್ 19, 2025 ಬೆಳಗ್ಗೆ 10 ಗಂಟೆಗೆ ರಾಜ್ಯದ ಎಲ್ಲಾ ಮೂಲೆ ಮೂಲೆಗಳಿಂದ ಸ್ವಾಮೀಜಿಗಳು, ರಾಜಕೀಯ ಧುರೀಣರು, ಸಮಾಜದ ಮುಖಂಡರು, ಜೊತೆಗೆ ಕುರುಗಾಯಿ ಬಂಧುಗಳು ಎಲ್ಲ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ಕಾರಣ, ಸಾಂಪ್ರದಾಯಿಕವಾಗಿರ್ತಕ್ಕಂಥ ಕುರಿಗಾಯಿಗಳ ಹಿತರಕ್ಷಣೆ ಅಂದ್ರೆ ರಕ್ಷಣೆ ಮತ್ತು ಕಲ್ಯಾಣ, ಅವರ ದೌರ್ಜನ್ಯ ತಡೆಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಇದು ಈಗಾಗಲೇ ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಸೂದೆಯನ್ನ ಹೊರಡಿಸಿದ್ದಾರೆ. ಆದ್ರೆ ಹಲವಾರು ಕಾರಣಾಂತರಗಳಿಂದ ಕಾರ್ಯರೂಪಕ್ಕೆ ಬಂದಿಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಬೇಕು. ಅದು ಮುಂದಿನ ದಿನಮಾನದೊಳಗ ಈ ಮಳೆಗಾಲ ಅಧಿವೇಶನದಾಗ ಕಾರ್ಯರೂಪಕ್ಕೆ ಬರಬೇಕಂತ ತಿಳ್ಕೊಂಡ ತಾವೆಲ್ಲರೂ ಭಾಗವಹಿಸಬೇಕು. ನಾವು ಎಲ್ಲಾ ಕರ್ನಾಟಕ ಮಹಾರಾಷ್ಟ್ರದ ಹಾಡತಕ್ಕಂತ ಎಲ್ಲಾ ಡೊಳ್ಳಿನ ಕಲಾವಂತರು ಅದಕ್ಕೆ ಸಹಾಯ ಸಹಕಾರ ನಮ್ಮಿಂದ ಏನದ ಅಂತ ತಿಳ್ಕೊಂಡು ಆ ಹೋರಾಟದಾಗ ನಾವು ಭಾಗವಹಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ಮೂಲಕ ಹೇಳಿ ನನ್ನ ಎರಡು ಮಾತು ವಿರಾಮ ಇಡ್ತಾ ಇದ್ದೇನೆ.
ಮೀಸಲಾತಿ ಕೊಡ್ಲೇಬೇಕು. ದೌರ್ಜನ್ಯ ಕಾಯ್ದೆ ಜಾರಿಗೆ ಬರಲೇಬೇಕು. ಕುರುಬ ಸಮಾಜಕ್ಕೆ ಅನ್ಯಾಯ ಮಾಡುತ್ತಿರುವ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ಕುರುಬ ಸಮಾಜಕ್ಕೆ ಮೀಸಲಾತಿ ಕೊಡದೇ ಇರುವ ಸರ್ಕಾರಕ್ಕೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಮೀಸಲಾತಿ ಜಾರಿಗೆ ಬರಲೇಬೇಕು. ಕುರುಬರ ದೌರ್ಜನ್ಯ ಕಾಯ್ದೆ ಜಾರಿಗೆ ಬರಲೇಬೇಕು. ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಸಿದ್ದರಾಮಯ್ಯನವರು ಬೇಗನೆ ಕೇಂದ್ರ ಸರ್ಕಾರಕ್ಕೆ ಕಳಿಸಬೇಕು. ಕಳಿಸದಿದ್ರೆ ಬರುವ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯನ್ನ ಇಡೀ ಕುರುಬ ಸಮಾಜ ರಾಜ್ಯಾದ್ಯಂತ ಬಹಿಷ್ಕಾರ ಹಾಕಬೇಕಾಗ್ತದೆ. ಕುರುಬ ಸಮಾಜದ ಓಟನ್ನು ಪಡೆದು ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆದರೆ ಇವತ್ತಲ್ಲಿ ಕುರುಬರ ಸಂಖ್ಯೆ ನೋಡಿದ್ರೆ ಒಬ್ಬೊಬ್ಬ ಕ್ಯಾಬಿನೆಟ್ ಮಂತ್ರಿ ಇಟ್ಕೊಂಡಾರೆ. ಬೇರೆ ಒಕ್ಕಲಿಗರು ಮುಖ್ಯಮಂತ್ರಿ ಆದಾಗ 10-10 ಮಂದಿ ಕ್ಯಾಬಿನೆಟ್ ಮಂತ್ರಿ ಇರ್ತಿದ್ರು. ಲಿಂಗಾಯತರು ಮುಖ್ಯಮಂತ್ರಿ ಆದಾಗ 14 ಮಂದಿ, 15 ಮಂದಿ ಮಂತ್ರಿ ಇರ್ತಿದ್ರು. ಸಿದ್ದರಾಮಯ್ಯವರು ತಾರತಮ್ಯ ಮಾಡ್ತಾ ಇದ್ದಾರೆ. ಹಂಗಾಗಿ ಕುರುಬ ಸಮಾಜಕ್ಕೆ ಮೀಸಲಾತಿ ಕೊಡಿಸಲು ಸಿದ್ದರಾಮಯ್ಯವರು ಅತ್ಯಂತ ನಮ್ಮ ಸಮಾಜಕ್ಕೆ ಮೋಸವನ್ನು ಮಾಡ್ತಾ ಇದ್ದಾರೆ. ಮತ್ತೊಂದು ಕುರಿಗಾರರು, ಕುರುಬರು ಕುರಿಯನ್ನೇ ಇಟ್ಕೊಂಡು ಇವತ್ತು ಬದುಕ್ತಾ ಬಂದಿದ್ದಾರೆ ಶತಮಾನ ಶತಮಾನಗಳಿಂದ. ಇವತ್ತು ಈಶ್ವರ್ ಖಂಡ್ರೆಯವರು ಕುರಿಗಳನ್ನ ಕಾಡಿನಲ್ಲಿ ಹುಲ್ಗಾಲು ಪ್ರದೇಶದಲ್ಲಿ ಮೇಯಿಸಲು ಕೊಡಬಾರ್ದು ಅಂತೇಳಿ ಇವತ್ತು ಆದೇಶ ಮಾಡ್ತಾರೆ. ಸಿದ್ದರಾಮಯ್ಯವರು ಏನು ಮುಖ್ಯಮಂತ್ರಿ ಕಣ್ಣು ಮುಚ್ಕೊಂಡು ಕುಂತಾರೇನು? ಈಗಾಗಲೇ ಟಿಪ್ಪಣಿಯನ್ನು ಏನು ಹೊರಡ್ಸಾರ ಈಶ್ವರ್ ಖಂಡ್ರೆಯವರು, ಈ ಆದೇಶವನ್ನ ಮುಖ್ಯಮಂತ್ರಿಗಳು ಆದೇಶನ ಹಿಂಪಡಿಬೇಕು. ಮತ್ತೆ ದೌರ್ಜನ್ಯ ಕಾಯ್ದೆ ಜಾರಿಗೆ ತರ್ತೀನಿ ಅಂತೇಳಿ 2024ರಲ್ಲಿ ಸಿದ್ದರಾಮಯ್ಯನವರು ಏನು ಹೇಳಿದ್ರು ಆ ರೀತಿ ಅವ್ರು ನಡ್ಕೋಬೇಕು ಅಂತೇಳಿ ತಮ್ಮ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಕುರುಬ ಸಮಾಜದ ಮೀಸಲಾತಿ ಈಗಾಗಲೇ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಪತ್ರವನ್ನು ರವಾನೆ ಮಾಡಿದ್ದಾರೆ. ಆ ಪತ್ರವನ್ನು ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಸಿದ್ದರಾಮಯ್ಯನವರು ಬೇಗನೆ ಕೇಂದ್ರ ಸರ್ಕಾರಕ್ಕೆ ಕಳಿಸಬೇಕು. ಕಳಿಸದಿದ್ರೆ ಬರುವ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯನ್ನ ಇಡೀ ಕುರುಬ ಸಮಾಜ ರಾಜ್ಯಾದ್ಯಂತ ಬಹಿಷ್ಕಾರ ಹಾಕ್ಬೇಕಾಗ್ತದೆ. ಕುರುಬ ಸಮಾಜದ ಓಟನ್ನು ಪಡೆದು ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆದರೆ ಇವತ್ತಲ್ಲಿ ಕುರುಬರ ಸಂಖ್ಯೆ ನೋಡಿದರೆ ಒಬ್ಬೊಬ್ಬ ಕ್ಯಾಬಿನೆಟ್ ಮಂತ್ರಿ ಇಟ್ಕೊಂಡಾರೆ. ಬೇರೆ ಒಕ್ಕಲಿಗರು ಮುಖ್ಯಮಂತ್ರಿ ಆದಾಗ 10-10 ಮಂದಿ ಕ್ಯಾಬಿನೆಟ್ ಮಂತ್ರಿ ಇರ್ತಿದ್ರು. ಲಿಂಗಾಯತರು ಮುಖ್ಯಮಂತ್ರಿ ಆದಾಗ 14 ಮಂದಿ, 15 ಮಂದಿ ಮಂತ್ರಿ ಇರ್ತಿದ್ರು. ಸಿದ್ದರಾಮಯ್ಯವರು ತಾರತಮ್ಯ ಮಾಡ್ತಾ ಇದ್ದಾರೆ. ಹಂಗಾಗಿ ಕುರುಬ ಸಮಾಜಕ್ಕೆ ಮೀಸಲಾತಿ ಕೊಡಿಸಲು ಸಿದ್ದರಾಮಯ್ಯವರು ಅತ್ಯಂತ ನಮ್ಮ ಸಮಾಜಕ್ಕೆ ಮೋಸವನ್ನು ಮಾಡ್ತಾ ಇದ್ದಾರೆ. ಮತ್ತೊಂದು ಕುರಿಗಾರರು, ಕುರುಬರು ಕುರಿಯನ್ನೇ ಇಟ್ಕೊಂಡು ಇವತ್ತು ಬದುಕ್ತಾ ಬಂದಿದ್ದಾರೆ ಶತಮಾನ ಶತಮಾನಗಳಿಂದ. ಇವತ್ತು ಈಶ್ವರ್ ಖಂಡ್ರೆಯವರು ಕುರಿಗಳನ್ನ ಕಾಡಿನಲ್ಲಿ ಹುಲ್ಗಾಲು ಪ್ರದೇಶದಲ್ಲಿ ಮೇಯಿಸಲು ಕೊಡಬಾರ್ದು ಅಂತೇಳಿ ಇವತ್ತು ಆದೇಶವನ್ನು ಮಾಡ್ತಾರೆ. ಸಿದ್ದರಾಮಯ್ಯರು ಏನು ಮುಖ್ಯಮಂತ್ರಿ ಕಣ್ಣು ಮುಚ್ಕೊಂಡು ಕುಂತಾರೇನು? ಈಗಾಗಲೇ ಟಿಪ್ಪಣಿಯನ್ನು ಏನು ಹೊರಡಿಸ್ಯಾರ ಈಶ್ವರ್ ಖಂಡ್ರೆಯವರು, ಈ ಆದೇಶವನ್ನ ಮುಖ್ಯಮಂತ್ರಿಗಳು ಆದೇಶನ ಹಿಂಪಡಿಬೇಕು. ಮತ್ತೆ ದೌರ್ಜನ್ಯ ಕಾಯ್ದೆ ಜಾರಿಗೆ ತರ್ತೀನಿ ಅಂತೇಳಿ 2024ರಲ್ಲಿ ಸಿದ್ದರಾಮಯ್ಯನವರು ಏನು ಹೇಳಿದ್ರು ಆ ರೀತಿ ಅವ್ರು ನಡ್ಕೋಬೇಕು ಅಂತೇಳಿ ತಮ್ಮ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ನಮ್ಮ ಹೋರಾಟ 4 ದಶಕಗಳ ಹೋರಾಟ. ಇವತ್ತು ನಾವು ಹೋರಾಟ ಮೊದಲು ಮೊದಲು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಟ್ರಿಬ್ಯುನಲ್ ಏನು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಹೋಯಿತು, ಆ ಸಂದರ್ಭದಲ್ಲಿ ವನ್ಯಜೀವಿ ಸಂರಕ್ಷಣಾ ಮಂಡಳಿ ಯಾವುದೇ ತಂಟೆ ತಕರಾರಿರಲಿಲ್ಲ, ಮತ್ತು ಅರಣ್ಯದ ಯಾವುದೇ ತಂಟೆ ತಕರಾರಿರಲಿಲ್ಲ. ಇವತ್ತು ಇದ್ದಕ್ಕಿದ್ದಂಗೆ ಕೇಂದ್ರ ಸರ್ಕಾರ ಮತ್ತು ಈ ಪ್ರಹ್ಲಾದ್ ಜೋಶಿ ಅವರ ಕುಮ್ಮಕ್ಕಿನಿಂದ ಇವತ್ತು ವಿನಾಕಾರಣ ಒಂದು ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಇದಕ್ಕೆ ತಾರ್ಕಿಕ ಅಂತ್ಯ ಹಾಡ್ಬೇಕಂತ ಇದ್ರೆ ಪ್ರಹ್ಲಾದ್ ಜೋಶಿ ಅವರು ಈಗಾಗಲೇ ನಮ್ಮ ಸಂಪರ್ಕದಾಗಿದ್ದಾರೆ, ನಾನು ಸರಿಪಡಿಸ್ತೀನಿ ಅಂತ ಹೇಳುವಂತ ಮಾತಾಡ್ತಾ ಇದ್ದಾರೆ. ನಾವು ಹೇಳೋದಿಷ್ಟೇ, ಪ್ರಹ್ಲಾದ್ ಜೋಶಿ ಅವರು ಮಧ್ಯಸ್ಥಿಕೆ ವಹಿಸಬೇಕು, ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಮಾಡ್ಕೋಬೇಕು, ಮಾಡಿಕೊಂಡು ಈ ಸಮಸ್ಯೆಯನ್ನು ಇತ್ಯರ್ಥಗೊಳಿಸಬೇಕು. ನಾವು ಪ್ರತಿದಿನ ರೋಡ್ ಬಂದ್ ಮಾಡೋದಾಗ್ಲಿ ಮತ್ತೊಂದು ಇನ್ನೊಂದು ಹೋರಾಟ ಸಂವಿಧಾನದಲ್ಲಿ ನಮಗೆ ಪ್ರಾವೀಣ್ಯ ಇದೆ, ನಾವು ಮಾಡೇ ಮಾಡ್ತೇವೆ. ಅದು ಯಾರು ಹಕ್ಕನ್ನು ಕಿತ್ಕೊಳ್ಳಿಕ್ಕೆ ಸಾಧ್ಯನಿಲ್ಲ. ಆದರೆ ಈ ಭಾಗದ ಜನರ ಪರವಾಗಿರುವಂಥ ಜನಪ್ರತಿನಿಧಿಗಳು ಅವರು ಮೊದಲು ಜನರ ಪರವಾಗಿರಬೇಕು. ಅವರು ಸರ್ಕಾರಿ ಕಾರ್ನಾಗ ತಿರುಗಿ ದಿಮಾಕು ಮಾಡೋದನ್ನು ಹೊರತುಪಡಿಸಿ ಈ ಭಾಗದ 1.5 ಕೋಟಿ ಜನರ ಅಳಲು, ಈ ಭಾಗದ ಕುಡಿಯುವ ನೀರು ಬೇಕು, ವ್ಯವಸಾಯಕ್ಕೆ ನೀರು ಬೇಕು, ಈ ಸಮಸ್ಯೆಯನ್ನು ಇತ್ಯರ್ಥಗೊಳಿಸ್ಬೇಕನ್ನೋ ನಿಟ್ಟಿನಲ್ಲಿ ಹೋರಾಟನ ಮಾಡ್ತಾ ಇದ್ದೇವೆ.
ಕರ್ನಾಟಕದ ರಾಜ್ಯದಲ್ಲಿರ್ತಕ್ಕಂಥ ಏನು ಕುರಿಗಾಯಿ ಸಮೂಹ ಏನಿದೆ, ಮಳೆ ಅನ್ನದೆ, ಚಳಿ ಅನ್ನದೆ, ಬೇಸಿಗೆ ಅನ್ನದೆ, ಹಗಲು ರಾತ್ರಿ ಕಾಯಕದಲ್ಲಿ ನಿರತಾಗಿರ್ತಕ್ಕಂಥ ನಮ್ಮ ಕುರಿಗಾರ ಬಂಧುಗಳಿಗೆ ಅವರ ರಕ್ಷಣೆಗೆ ಕರ್ನಾಟಕ ರಾಜ್ಯ ಸರ್ಕಾರ ಬದ್ಧವಾಗಿರ್ಬೇಕಂತೇಳಿ ಹಲವಾರು ವರ್ಷಗಳಿಂದ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಇವತ್ತು ನಾವು ಈ ಭಾಗದಲ್ಲಿ ಮಳೆ ಹತ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಕುರಿಗಾಯಿ ಬಂಧುಗಳನ್ನ ಭೇಟಿಯಾಗಿದ್ದೀವಿ. ಕುರಿಗಾರರ ಹಿತರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತರಬೇಕಂತೇಳಿ ರಾಜ್ಯ ಸರ್ಕಾರವನ್ನು ಆಗ್ರಹಿಸಿ ಇದೇ ಆಗಸ್ಟ್ 19ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕುರಿಗಾರರ ನಡಿಗೆ ವಿಧಾನಸೌಧ ಕಡೆಗೆ ಅಂತಕ್ಕಂಥ ಬೃಹತ್ ಹೋರಾಟವನ್ನು ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ದೀವಿ. ರಾಜ್ಯ ಸರ್ಕಾರ ಏನು ಕುರಿಗಾರರ ಹಿತರಕ್ಷಣಾ ಕಾಯ್ದೆ ಅಂತಕ್ಕಂಥ ಏನು ಮಸೂದೆ ಏನಿದೆ, ಆ ಮಸೂದೆ ಕಾಯ್ದೆಯಾಗಿ ಜಾರಿ ಆಗಬೇಕು. ಈ ಕುರಿಗಾಯಿ ಬಂಧುಗಳಿಗೆ ಇವ್ರ ಮೇಲೆ ಆಗ್ತಕ್ಕಂಥ ಹಲ್ಲೆ, ದೌರ್ಜನ್ಯ, ಅತ್ಯಾಚಾರ ಪ್ರಕರಣಗಳು, ಕೊಲೆ ಪ್ರಕರಣಗಳು, ಕಳ್ಳತನ, ಇವರು ಅರಣ್ಯದ ಗುಡ್ಡ ಪ್ರದೇಶದಲ್ಲಿ ಮೇಯಿಸ್ತಕ್ಕಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ಆಗ್ತಕ್ಕಂಥ ಕಿರುಕುಳ, ಇವೆಲ್ಲವನ್ನ ತಪ್ಪಿಸಲಿಕ್ಕೆ ಕುರಿಗಾರ ಹಿತರಕ್ಷಣಾ ಕಾಯ್ದೆ ಅವಶ್ಯಕತೆ ಇದೆ. ಅದರ ಜೊತೆಗೆ ಇವರ ಮಕ್ಕಳ ಎಜುಕೇಷನ್ ಆಗಿರ್ಬೋದು, ಹೆಲ್ತ್ ವಿಷಯ ಆಗಿರ್ಬೋದು, ಇನ್ಶೂರೆನ್ಸ್ ಆಗಿರ್ಬೋದು, ಇವರಿಗೆ ಮನೆಗಳನ್ನ ಕೊಡೋದಾಗಿರ್ಬೋದು, ಎಲ್ಲಗಳ ಅಂಶಗಳನ್ನ ಒಳಗೊಂಡಿರ್ತಕ್ಕಂಥ ಕುರಿಗಾರರ ಹಿತರಕ್ಷಣಾ ಕಾಯ್ದೆ ಜಾರಿ ಆಗ್ಬೇಕಂತೇಳಿ ಇವತ್ತು ನಾವು ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಹಾಗಾಗಿ ಏನು ಇದೇ ತಿಂಗಳು ನಮ್ಮ ಆಗಸ್ಟ್ ಇದೇ ತಿಂಗಳು 19ನೇ ತಾರೀಕು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕುರಿಗಾರರು ತಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಬಂದು ರಾಜ್ಯದ ಮುಖ್ಯಮಂತ್ರಿಗಳ ಸರ್ಕಾರವನ್ನು ಆಗ್ರಹಿಸಬೇಕಾಗಿದೆ. ಕುರಿಗಾರರ ನಡಿಗೆ ವಿಧಾನಸೌಧ ಕಡೆಗೆ ಅಂತಕ್ಕಂಥ ಹೋರಾಟವನ್ನ ಎಲ್ಲ ಕುರಿಗಾರ ಬಂಧುಗಳು ಭಾಗವಹಿಸಕ್ಕಂಥ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ.